ಚುನಾವಣೆ ಸಂದರ್ಭದಲ್ಲಿ ಗೆಲುವಿಗಾಗಿ ಮನೆ ಮನೆಗೆ ಭೇಟಿ ನೀಡಿ ಮತಯಾಚನೆ ಮಾಡುವುದನ್ನ ನೋಡಿದ್ದೇವೆ. ಇಲ್ಲೊಬ್ಬ ಸದಸ್ಯ ಅವಧಿ ಮುಗಿದ ನಂತರ ಮನೆ ಮನೆಗೆ ಭೇಟಿ ನೀಡಿ ಸಹಿ ಹಂಚಿಕೆ, ಕೃತಜ್ಞತೆ ಸಲ್ಲಿಸುತ್ತಿರುವುದು ಬೆಳಕಿಗೆ ಬಂದಿದೆ. ಹೌದು, ಇದು ಚಳ್ಳಕೆರೆ ಅಂಬೇಡ್ಕರ್ ನಗರದ 18ನೇ ವಾರ್ಡ್ ಸದಸ್ಯ ಎಂಜೆ ರಾಘವೇಂದ್ರ ಸದಸ್ಯರ ಅವಧಿ ಮುಗಿದ ನಂತರ ವಾರ್ಡ್ನ ಪ್ರತಿಯೊಂದು ಮನೆಗೂ ಭೇಟಿ ನೀಡಿ ಸಿಹಿ ವಿತರಣೆ ಜೊತೆಗೆ ಕೃತಜ್ಞತಾ ಪತ್ರ ನೀಡಿ ಅಭಿನಂದನೆ ಸಲ್ಲಿಸುತ್ತಿದ್ದಾರೆ. ಈ ಬಗ್ಗೆ ಮಾಜಿ ನಗರಸಭೆ ಸದಸ್ಯ ಎಂಜೆ ರಾಘವೇಂದ್ರ ಏನ್ ಹೇಳಿದ್ದಾರೆ, ನೀವೇ ಕೇಳಿ.
ಈ ಎರಡರಿಂದ ನಮ್ಮ ರೋಡ್ನಲ್ಲಿ ಕಂದಾಯ ಶೆಡ್ಗಳಿಂದ, ನಮ್ಮ ಕೋಸೋಡು ಮಾಡಿದ್ರಿಂದ
ಕೆಲಸ ಮಾಡಿದ್ದೀನಿ.
ಮಾಡಿರೋಂಥ ಕರ್ತವ್ಯಕ್ಕೆ ಮುಂದಕ್ಕೆ ನಿಲ್ಲಿಸಿದ್ರೆ ನಾವು ಗೆಲ್ಸ್ಕೊಡ್ತೀವಿ ಅಂತೇಳಿ ಮಾತು ಕೊಡ್ತೀವಿ.
ಎಲ್ಲ ಒಟ್ಟು. ಅಣ್ಣ, ಏನು 2018ರ ಚುನಾವಣೆಯಲ್ಲಿ ಚಳ್ಳಕೆರೆ ನಗರದ ಅಂಬೇಡ್ಕರ್ ನಗರದ 18ನೇ ವಾರ್ಡ್ನ ಮತದಾರ ಬಂಧುಗಳು ನನಗೆ ಓಟ್ ಕೊಟ್ಟು ಯಾವುದೇ ಹಣ ಆಮಿಷಕ್ಕೆ ಒಳಗಾಗ್ದಲೆ ನನ್ನನ್ನು ಪ್ರೀತಿ ವಿಶ್ವಾಸದಿಂದ ಇವರು ರಾಘವೇಂದ್ರ ಅಣ್ಣರು ಕೆಲಸ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ನಂಬಿಕೆ ಇಟ್ಟು 9 ಜನ ಅಭ್ಯರ್ಥಿ ಸಾಮಾನ್ಯ ಕ್ಷೇತ್ರದಲ್ಲಿ ನಾನು ನಿಂತಾಗ 9 ಜನ ಅಭ್ಯರ್ಥಿಗಳಲ್ಲಿ ನನ್ನನ್ನು ಆಯ್ಕೆ ಮಾಡಿ ನನ್ನನ್ನು ಅತಿ ಹೆಚ್ಚು ಲೀಡಲ್ಲಿ ನನ್ನನ್ನು ಗೆಲ್ಲಿಸಿದ್ರಣ್ಣ. ಆ ಗೆಲ್ಲಿಸಿದ ಕೃತಜ್ಞತೆಗೆ ನಾನು ನಮ್ಮ ನಗರಸಭೆ ಅನುದಾನ ಆಗಿರ್ಬೋದು, ನಗರೋತ್ಥಾನ ಅನುದಾನ ಆಗಿರ್ಬೋದು, ಅಲ್ಪಸಂಖ್ಯಾತರ ಇಲಾಖೆ ಅನುದಾನ ಆಗಿರ್ಬೋದು, ಮಾನ್ಯ ಶಾಸಕರ ಕೊಟ್ಟಂಥ ಅನುದಾನಗಳಿಂದ ಇವತ್ತಿನ ದಿನ ವಾರ್ಡಲ್ಲಿ ಕೆಲವೊಂದು ಕಡೆ ಒಂದು ರೋಡ್ ಇರಲಿಲ್ಲ, ಚರಂಡಿ ಇರಲಿಲ್ಲ. ಕಂದಾಯ ನೌಕರ ಬಡಾವಣೆ ಸುಮಾರು 85-86ನೇ ಇಸ್ವಿಯಲ್ಲಿ ಕಂದಾಯ ನೌಕರ ಬಡಾವಣೆ ರೂಪುಗೊಂಡಿತ್ತು. ಅಲ್ಲಿ ಒಂದೇ ಒಂದು ರೋಡು ಚರಂಡಿ ಇರಲಿಲ್ಲ. ಅದನ್ನು ಇವತ್ತು ಯಾವುದೇ ಹೈಟೆಕ್ ಸಿಟಿ ಅಂದರೆ ಎಲ್ಲ ಇಂಟರ್ಲಾಕ್ ಪೇವರ್ಸ್ ಹಾಕಿ, CC ಚರಂಡಿ ಹಾಕಿ ಯಾವುದೇ ಒಂದು ಹೈಟೆಕ್ ಸಿಟಿಗೆ ಕಮ್ಮಿ ಇಲ್ದಂಗೆ ಮಾಡಿದ್ದೀನಿ. ನಾನು ಹೋದಲ್ಲಿ ವಾರ್ಡಲ್ಲಿ 3 ಲಕ್ಷ 2 ಲಕ್ಷ ಕಂದಾಯ ನೌಕರ ಬಡಾವಣೆಯಲ್ಲಿ ಸೈಟ್ ರೇಟ್ ಇತ್ತು. ಇವತ್ತು 20 ಲಕ್ಷ ರೇಟ್ ಆಗಿದೆ ಆ ಸೈಟು. ಅಂದರೆ ಆ ಥರ ಹೈಟೆಕ್ ರೂಪಾಂತರಗೊಳಿಸಿದ್ದೀನಿ. ಆಮೇಲೆ ಅಲ್ಪಸಂಖ್ಯಾತರ ಇಲಾಖೆಗೆ ಇಡೀ ವಾರ್ಡನ್ನೇ MLA ಸಹಕಾರದಿಂದ, ಶಾಸಕರ ಸಹಕಾರದಿಂದ ಇಡೀ ವಾರ್ಡ್ನಲ್ಲೇ ಎಲ್ಲ CC ಚರಂಡಿಗಳಾಗಿದೆ, CC ರಸ್ತೆಗಳಾಗಿದೆ. ಭಾಳ ಚೆನ್ನಾಗಿ ವಾರ್ಡ್ನ ಅಭಿವೃದ್ಧಿ ಕಂಡಿದ್ದೀವಿ. ಇವತ್ತಿಗೆ ಏನು ನನ್ನ ಅವಧಿ ಮೊನ್ನೆ 3ನೇ ತಾರೀಕು 11ನೇ ತಿಂಗಳು 2025ನೇ ತಾರೀಕಿನ ದಿನ ನನ್ನ ಅವಧಿ ಮುಗೀತು. ಆ ಅವಧಿ ಮುಗಿದಿದ್ದಕ್ಕೆ ನನ್ನ ಎಲ್ಲ ಮತದಾರ ಬಂಧುಗಳಿಗೆ ನಾನು ಪ್ರತಿ ಮನೆಗೆ ಏನು ನನ್ನ ಅವಧಿ 3ನೇ ತಾರೀಕು 11ನೇ ತಿಂಗಳು 2025ನೇ ತಾರೀಕು ನನ್ನ ಅವಧಿ ಮುಕ್ತಾಯಗೊಂಡು ನಗರಸಭೆ ಸದಸ್ಯತೆ ಅವಧಿ ಆ ಮುಕ್ತಾಯಗೊಂಡಿದ್ದಕ್ಕೆ ನನ್ನೆಲ್ಲ 18ನೇ ವಾರ್ಡ್ನ ಅಂಬೇಡ್ಕರ್ ನಗರದ ಮತದಾರ ಬಂಧುಗಳಿಗೆ.